le padira par usual itar che bava ek kodalwa padeki ee mur darshan ida okru nenne darshan ida nam bahada maja kutam tara super star ko chitralu fantastic darshan ikane padesh chedu adarsha okane darshan ida imatna darshan ida ಅದೆಲ್ಲರೂ ಸ್ವಲ್ಪ ಬೇಜಾರಾಗಿದೆ ಈ ಘಟನೆಯಿಂದ ಒಂದು ದೊಡ್ಡ ತಪ್ಪಾಗಿದೆ ಆ ತಪ್ಪಿಗೆ ಆಗ್ಬೇಕಾದ ಸಚಿವ ಆ ತಪ್ಪನ್ನ ಯಾರು ಮಾಡಿದಾರೋ ಆ ರೀತಿ ಶಿಕ್ಷೆ ಆಗ್ಬೇಕು ನಾನು ಎಲ್ಲ ರೀತಿ ದರ್ಶನ ದೊಡ್ಡ ಅವನು ದರ್ಶನ ಆ ನ್ಯಾಯ ದರ್ಶನ ಇದಾಗ ಓಕೆ ಈ ಈ ಸಮಸ್ಯೆಯಿಂದ ಶಿಕ್ಷಕರು ಆ ನ್ಯಾಯ ದರ್ಶನ ಏನ್ ಮಾಡ್ತಾರೆ ಅನ್ನೋ ಬಹಳ ಬಹಳ ಇಂಟ್ರೆಸ್ಟಿಂಗ್ ಇದೆ ಲೈಫ್ ಅಲ್ಲಿ ನಾನು ಮುಂಚೆ ಹೇಳಿದ್ದೀನಿ ನೋ ಯು ಟರ್ನ್ ಅನ್ನೋ ಬೋರ್ಡ್ ಇರೋದು ರಸ್ತೆ ಇಲ್ಲ ಮಾತ್ರ ಲೈಫ್ ಅಲ್ಲಿ ಆ ಬೋರ್ಡ್ ಲೈಫ್ ಅಲ್ಲಿ ಯಾವಾಗ ಬೇಕಾದ್ರೆ ಟರ್ನ್ ಮಾಡಿ ನೀ ಏನ್ ಬೇಕಾದ್ರೆ ಮಾಡ್ಬೋದು ಹಾಗಾಗಿ ನಾಳೆ ಇದೆಲ್ಲ ಸಮಸ್ಯೆಗಳನ್ನ ದಾಟಿ ಈ ಶಿಕ್ ಈ ತಪ್ಪಿಗೆ ಆಗ್ಬೇಕಾದ ಶಿಕ್ಷೆ ಆಗೇ ಆಗುತ್ತೆ ಅದನ್ನು ಮಾಡಿ ಕೂಡ ಅದು ಸ್ಟ್ರೂ ಬಟ್ ಇದೆಲ್ಲ ಆದಮೇಲೆ ಒಂದು ಚಾನ್ಸ್ ಇದೆ ಟು ಕರೆಕ್ಟ್ ಆ ಒಳಚರನ ಬೆನ್ನಯ ದರ್ಶನ ಮತ್ತೆ ನಮ್ಮ ಮನಸಲ್ಲಿ ಮತ್ತೆ ಒಂದು ಚಾನ್ಸಸ್ ಇರುತ್ತೆ ಬಹಳ ತಾಬ್ ಮಾಡ್ನ ಆ ದರ್ಶನ ನೀವು ಮಾಡತರ ಅಂತ ಬಟ್ ಇವತ್ತಿನ ಮಟ್ಟಿಗೆ ಇಸ್ರೇಲ್ ಪ್ರೈವಸಿ ಸ್ಟೂಟ್ಸ್ ಅಲ್ಲಿ ತುಂಬಾ ಒಳ್ಳೆ ಮಾತುಗಳು ಅವರು ಹೇಳ್ರೋ ಆ ಲಾಟಿ ಇಸ್ ರಿಲೀಜನ್ ರಿವರ್ಸ್ ಸ್ಪೇಸ್ ಅಂತ ಹೇಳಿದ್ರು ಅವರು 나ಸಿ ಕ್ಯಾಂಪ್ ನಡಕ ಹೋಗುತ್ತೆ ಇಸ್ರೇಲ್ ಪ್ರೈಸಿ ಸಹ ಅಂತ ಕೊತ್ತಿರೋಂಗೆ ಇತ್ತ ತಕ್ಕಮಾಗಿ ಬರಕ್ಕೆ ಬಸರಕ್ಕೆ ಗೊತ್ತಿರೋ ವ್ಯಕ್ತಿ ಒಂದು ತಪ್ಪು ಮಾಡಿದಾಗ ಗೊತ್ತಿರೋ ವ್ಯಕ್ತಿ ಗೊತ್ತಿರೋ ವ್ಯಕ್ತಿಯಾಗಿರ್ತಾನೆ ಆ ತಪ್ಪು ತಪ್ಪಾಗಿರುತ್ತೆ ಆ ಗೊತ್ತಿರೋ ವ್ಯಕ್ತಿಯ ಕಾರಣಕ್ಕೆ ತಪ್ಪಲ್ಲ ಅಂತ ನಾವು ಹೇಳಕ್ಕಾಗಲ್ಲ ಆ ತಪ್ಪು ಅಂತ ಒಂದೇ ಕಾರಣಕ್ಕೆ ನನ್ಗೆ ಗೊತ್ತಿಲ್ಲ ಅಂತ ನನ್ಗೆ ಹೇಳಕ್ಕಾಗಲ್ಲ ಅಂತ ಆತರ ಒಂದು ಬಹಳ ಗಟ್ಟಾದ ಜಾಗದಲ್ಲಿ ಸಿಕ್ಕಿ